ನಾವು ಹೇಳಿರೋದು ಆರ್ ಎಸ್ ಎಸ್ ಅಂತ ಹೇಳಿಲ್ಲ ಇನಿ ಆರ್ಗನೈಜೇಷನ್ ಅವರು ಪರ್ಮಿಷನ್ ತಗೊಂಡು ಮಾಡಬೇಕು ಜಿಲ್ಲಾಧಿಕಾರಿಗಳ ಹತ್ರ ಅಂತ ಹೇಳಿದೀವಿ ಅದನ್ನು ಬಿಟ್ಟರೆ ಆರ್ ಎಸ್ ಎಸ್ ಅಂತ ಸ್ಪೆಸಿಫಿಕ್ ಆಗಿ ಹೇಳಿಲ್ಲ ಅವರು ಪಾವಸ್ ಕಂಡಿದ್ದಾರೆ ಆರ್ ಎಸ್ ಎಸ್ ಅಂತ ಇನಿ ಆರ್ಗನೈಜೇಷನ್ ಅಂದ್ರೆ ಎಲ್ಲ ಸಂಘ ಸಂಸ್ಥೆಗಳು ಹಾ ಭಾಗವತ್ ಹೇಳಿದ ನಾವು ಉತ್ತರ ಕೊಡಕ್ಕೆ ನಾಳೆ ಅವರು ಯಾರ ಅಲ್ಲಿ ಡಿಜಿ ಹಾಕಿದ್ವಲ್ಲ ಅವರು ರಜೆ ಹೋಗಿದ್ರು ಅದಕ್ಕೆ ನಾಳೆ ಮೀಟಿಂಗ್ ಕರೆದಿದ್ದೀವಿ ಹೋಮ್ ಮಿನಿಸ್ಟರ್ ಮೀಟಿಂಗ್ ಕರೆದಿದ್ದಾರೆ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಸೀರಿಯಸ್ ಕ್ರಮ ತಗತೀವಿ ನಂಬರ್ ಒನ್ ನಂಬರ್ ಟು ಮತ್ತೆ ಇನ್ ಮುಂದೆ ಈ ತರ ಆಗ್ಬಾರ್ದಂಗೆ ನೋಡ್ಕೊತೀವಿ ಏನಪ್ಪಾ ನಾವು ಹೇಳಿರೋದು ಆರ್ ಎಸ್ ಎಸ್ ಅಂತ ಹೇಳಿಲ್ಲ ಇನಿ ಆರ್ಗನೈಜೇಷನ್ ಅವರು ಪರ್ಮಿಷನ್ ತಗೊಂಡು ಮಾಡಬೇಕು ಜಿಲ್ಲಾಧಿಕಾರಿಗಳ ಹತ್ರ ಅಂತ ಹೇಳಿದೀವಿ ಅದನ್ನು ಬಿಟ್ಟರೆ ಆರ್ ಎಸ್ ಎಸ್ ಅಂತ ಸ್ಪೆಸಿಫಿಕ್ ಆಗಿ ಹೇಳಿಲ್ಲ ಅವರು ಪಾವಸ್ ಕಂಡಿದ್ದಾರೆ ಆರ್ ಎಸ್ ಎಸ್ ಅಂತ ಇನಿ ಆರ್ಗನೈಜೇಷನ್ ಅಂದ್ರೇನು ಎಲ್ಲ ಸಂಘ ಸಂಸ್ಥೆಗಳು ಹೇಳಿ ಭಾಗವತ್ ಹೇಳುದಕ್ಕೆಲ್ಲ ನಾವು ಕೊಡೋಕೆ ಡಿಪಿಜೆಟ್ ಮಾಡ್ತೀರಾ ಡಿಪಿಜೆಟ್ನಾವಣೆ ಮಾಡ್ತೀರಾ ಯಾವ್ದು ಡಿಪಿಜೆ ಮಾಡ್ತೀವಿ ಯಾವಾಗ ಮಾಡ್ತೀರ ಕೋರ್ಟ್ನಲ್ಲಿ ಇದೆ ಯಾವಾಗ ಹೇಳ್ತೀರಾಗ ಮಾಡ್ತೀವಿ ಅವ್ರ ಎದುರುಗಡೆನೆ ತೀರ್ಮಾನ ಮಾಡಿರೋದು ಎಲ್ಲರೂ ಕೊಡ್ತಾರೆ ಯಾರು ಕೊಡೋದಿಲ್ಲ ಅವರು ಕೂಡ ಕೊಡ್ತಾರೆ ಅಂತ ಅನ್ಕೊಂಡಿದೀನಿ ನಾನು ಎತ್ನಾಳು ಇಲ್ಲ ಅವನ ಮೇಲೆ ಕ್ರಮ ತಗೊಂತೀವಿ ಶುಗರ್ ಫ್ಯಾಕ್ಟ್ರಿ ಅವ್ರ ಮೇಲೆ ಬೆಂಬಲ ಬೆಲೆ ನಿಗದಿ ಮಾಡೋರು ಯಾರು ಕೇಂದ್ರ ಸರ್ಕಾರ ಅಲ್ವಾ ಮತ್ತೆ ನಮ್ಮನ್ನು ಕೇಳಿದ್ರೆ ಅದಕ್ಕೆ ಪರಿಹಾರ ಕೊಡ್ತೀವಿ ಈಗ ಎಲ್ಲಿ ಹಾನಿಯಾಗಿದೆ ಸುಮಾರು ಹನ್ನೊಂದು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಹಾನಿಯಾಗಿದೆ ಅವ್ರಿಗೆಲ್ಲ ಪರಿಹಾರ ಕೊಡ್ತೀವಿ ಅಲ್ಲ ಮಾಡ್ತೀನಿ